ಸದ್ಯಕ್ಕೆ ಸಖತ್ತಾಗಿ ಕಲೆಕ್ಷನ್ ಮಾಡ್ತಾ ಇರೋ ಒಂದು ಸಿನಿಮಾ ಅಂದರೆ ಅದು Pushpa 2. Pushpa 2 ಅಲ್ಲಿ ಏನಿದೆ, ಏನಿಲ್ಲ, ಏನಿರಬೇಕಾಗಿತ್ತು, ಏನಿರಬಾರ್ದಾಗಿತ್ತು ಎಂಬ ಎಲ್ಲ ವಿಷಯಗಳನ್ನ ಇಂದಿನ ಈ ವಿಡಿಯೋದಲ್ಲಿ ಚರ್ಚಿಸೋಣ. ಮೊದಲನೇದಾಗಿ ಪುಷ್ಪ 1 ಬಗ್ಗೆ ತಿಳಿದುಕೊಳ್ಳೋದಾದರೆ, ಪುಷ್ಪ 1ನಲ್ಲಿರೋ ಕ್ಯಾರೆಕ್ಟರ್ಗೂ ಮತ್ತು ಪುಷ್ಪ 2 ಅಲ್ಲಿರೋ ಕ್ಯಾರೆಕ್ಟರ್ಗೂ ತುಂಬ ವ್ಯತ್ಯಾಸ ಇದೆ. ಅಂದರೆ ಕಂಪ್ಲೀಟಾಗಿ ಸಿನಿಮಾನೇ ಚೇಂಜ್ ಆಗಿಬಿಟ್ಟಿದೆ. ಪುಷ್ಪ 2 ಅಲ್ಲಿ ಇದ್ದ ಅಲ್ಲು ಅರ್ಜುನೇ ಬೇರೆ ಮತ್ತು ಪುಷ್ಪ 2 ಅಲ್ಲಿರೋ ಅಲ್ಲು ಅರ್ಜುನನ ಕ್ಯಾರೆಕ್ಟರೇ ಬೇರೆ ಆಗಿದೆ. ಮೊದಲನೇದಾಗಿ ಈ ಸಿನಿಮಾದ ಬೆಸ್ಟ್ ಪಾರ್ಟ್ಗಳನ್ನ ನೋಡೋದಾದರೆ ಅದು ಒಂದು ಆ ಜಾತ್ರೆ ಪಾರ್ಟ್ ಇದೆ. ಆ ಪಾರ್ಟನ್ನು ಬಿಟ್ಟರೆ ಕ್ಲೈಮ್ಯಾಕ್ಸ್, ಇವೆರಡು ಮಾತ್ರ ಸಖತ್ತಾಗಿವೆ. ಆ ಎರಡಕ್ಕೆ ಮಾರ್ಕ್ಸ್ ಕೊಡೋದಾದರೆ 100ಕ್ಕೆ 100 ಕೊಡ್ಬೋದು. ಆ ಜಾತ್ರೆ ಸೀನಲ್ಲಿ ಅಲ್ಲು ಅರ್ಜುನ್ ಅವ್ರ ಆ್ಯಕ್ಟಿಂಗ್ ಮಾತ್ರ ಸಖತ್ತಾಗಿತ್ತು ಮತ್ತು ಆ ಲಾಸ್ಟ್ ಕ್ಲೈಮ್ಯಾಕ್ಸ್ ಫೈಟಿಂಗ್ ಮಾತ್ರ ಅದು ಬೆಂಕಿಯಾಗಿದೆ. ಇದನ್ನು ಬಿಟ್ಟರೆ ಉಳ್ಕಿದ ಸಿನಿಮಾ ಅಲ್ಲಿ ಯಾವುದೇ ತರಹದ ಥ್ರಿಲ್ಲಿಂಗ್ ಪಾಯಿಂಟ್ಸ್ಗಳು ಇಲ್ಲ ಮತ್ತು ಯಾವುದೇ ವಾವ್ ಅನ್ನೋ ಪಾಯಿಂಟ್ಗಳು ಕೂಡ ಈ ಸಿನಿಮಾದಲ್ಲಿ ಇಲ್ಲ ಮತ್ತು ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಥ್ರಿಲ್ಲಿಂಗ್ ಕೂಡ ಈ ಸಿನಿಮಾದಲ್ಲಿ ಕಾಣ ಸಿಗುವುದಿಲ್ಲ. ಮತ್ತು ಈ ಕಂಪ್ಲೀಟ್ ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಅವರ ಪಾತ್ರ ಮಾತ್ರ ಸಖತ್ತಾಗಿ ನಿಭಾಯಿಸಿದ್ದಾರೆ. ಅವರ ಬಾಡಿ ಲ್ಯಾಂಗ್ವೇಜ್ ಅಂದ್ರೆ ಹಿಡಿದು ಡೈಲಾಗ್ವರೆಗೂ ಕರೆಕ್ಟಾಗಿ 100ಕ್ಕೆ 100% ಅವರು ತಮ್ಮ ಎಫರ್ಟನ್ನು ಹಾಕಿದ್ದಾರೆ ಮತ್ತು ಆ ಎಫರ್ಟ್ ಈ ಸಿನಿಮಾದಲ್ಲಿ ಕಾಣುತ್ತಿದೆ. ಕಂಪ್ಲೀಟಾಗಿ ಹೇಳಬೇಕಂದ್ರೆ ಇದು ಒನ್ ಮ್ಯಾನ್ ಶೋ ಥರ ಈ ಸಿನಿಮಾ ಆಗಿದೆ. ಅಂದರೆ ಅಲ್ಲು ಅರ್ಜುನ್ ಅವರು ಮಾತ್ರ ಈ ಸಿನಿಮಾದಲ್ಲಿ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರನ್ನು ಬಿಟ್ಟರೆ ಅಂಥ ಫೋಕಸ್ ಮಾಡೋ ಕ್ಯಾರೆಕ್ಟರ್ಗಳು ಯಾವುವು ಈ ಸಿನಿಮಾದಲ್ಲಿ ಕಾಣೋದಿಲ್ಲ. ಪುಷ್ಪ 1ನಲ್ಲಿ ಒಬ್ಬ ರಕ್ತ ಚಂದನ ಮಾರ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಈಗ ಪುಷ್ಪ 2 ಅಲ್ಲಿ ಒಬ್ಬ ಡಾನ್ ಆಗಿ ತನ್ನ ನೆಟ್ವರ್ಕನ್ನು ಬೇರೆ ಬೇರೆ ದೇಶಗಳಲ್ಲಿ ಹರಡಿಸುವುದೇ ಈ ಪುಷ್ಪ 2ನ ಮೇನ್ ಕಾನ್ಸೆಪ್ಟ್ ಆಗಿದೆ. ಈ ಪುಷ್ಪ 2 ಅಲ್ಲಿರೋ ನೆಗೆಟಿವ್ ಪಾರ್ಟ್ಗಳನ್ನ ನೋಡೋದಾದರೆ ಒಂದೊಂದು ಕಡೆ ಕ್ಯಾರೆಕ್ಟರ್ಗಳು ದಿಢೀರಂತ ಎಂಟ್ರಿ ಆಗುತ್ತೆ ಮತ್ತು ಯಾವ ಕಾರಣಕ್ಕಾಗಿ ಈ ಕ್ಯಾರೆಕ್ಟರ್ಗಳು ಬಂದು ಮತ್ತು ಯಾರು ಈ ಕ್ಯಾರೆಕ್ಟರನ್ನು ಎಕ್ಸ್ಪ್ಲನೇಷನ್ ಕೂಡ ಯಾವುದೇ ತರಹದ ಪುಷ್ಪ 2 ಅಲ್ಲಿ ನೀಡಿಲ್ಲ. ಇದು ಕೂಡ ಒಂದು ಮೈನರ್ ಪಾಯಿಂಟ್ ಆಗುತ್ತೆ. ಮತ್ತು ಯಾವುದೋ ಸೀನ್ಗಳಲ್ಲಿ ಯಾವ್ಯಾವುದೋ ಥರ ಸಾಂಗನ್ನು ಹಾಕಿದ್ದಾರೆ. ಅಂದರೆ ರೈಟಿಂಗ್ ಮಿಸ್ಟೇಕ್ ಕೂಡ ಈ ಸಿನಿಮಾದಲ್ಲಿ ಕಾಣಸಿಗುತ್ತವೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ಪುಷ್ಪ ಮೂವಿ ಅಷ್ಟೊಂದು ಪಾಪ್ಯುಲರ್ ಆಗಿಲ್ಲ. ಯಾಕಂದರೆ ಎಲ್ಲ ಕಡೆ ಎಲ್ಲ ರಾಜ್ಯದಲ್ಲಿ ಹೋಗಿ ಪುಷ್ಪ ಮೂವಿಯವರು ಪ್ರಮೋಷನ್ ಮಾಡಿದ್ದಾರೆ. ಅಲ್ಲು ಅರ್ಜುನ್ ಅವರು ಮತ್ತು ರಶ್ಮಿಕಾ ಅವರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ತಮ್ಮ ಮೂವಿಯ ಪ್ರಮೋಟ್ ಮಾಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಅವರು ಬಂದಿಲ್ಲ. ಇದು ಒಂದು ದೊಡ್ಡ ಹೊಡೆತ ಕೊಟ್ಟಿದೆ ಪುಷ್ಪ ಮೂವಿಗೆ ಕರ್ನಾಟಕದಲ್ಲಿ. ಮತ್ತು ಈ ಮೂವಿಗೆ ಇಟ್ಟಿರುವ ಟಿಕೆಟ್ ಪ್ರೈಸ್ ಕೂಡ ತುಂಬ ಇದೆ. ಅಂದರೆ 600ರಿಂದ 800ವರೆಗೆ ಟಿಕೆಟ್ ಪ್ರೈಸ್ ಇದೆ. ಟಿಕೆಟ್ ಪ್ರೈಸ್ ಕೊಟ್ಟು ಕರ್ನಾಟಕದಲ್ಲಿ ಇದನ್ನು ನೋಡೋ ಸೀನ್ಗಳು ತುಂಬ ಕಡಿಮೆ ಸಿಗುತ್ತವೆ. ಇದು ಕೂಡ Pushpa 2 ಓಡದೇ ಇರೋದಕ್ಕೆ ಒಂದು ರೀಸನ್ ಅಂತ ಹೇಳ್ಬೋದು ಕರ್ನಾಟಕದಲ್ಲಿ. ಈ Pushpa 2 movie ಮಾಡಲು ಅಲ್ಲು ಅರ್ಜುನ್ ಅವರಿಗೆ ಸುಮಾರು 300 ಕೋಟಿ ರೂಪಾಯಿಗಳನ್ನ ನೀಡಿದ್ದರು ಮತ್ತು ರಶ್ಮಿಕಾ ಮಂದನ್ ಅವರಿಗೆ 8 ಕೋಟಿ ಮತ್ತು ಶ್ರೀಲೀಲಾ ಅವರಿಗೆ 2 ಕೋಟಿಯನ್ನ ನೀಡಿದ್ದಾರೆ. ಈ ರೀತಿಯಾಗಿ ಅಲ್ಲು ಅರ್ಜುನ್ ಅವರು ಈ ಪುಷ್ಪ ಮೂವಿ ತೆಗೆಯಲು 300 ಕೋಟಿಯನ್ನ ತೆಗೆದುಕೊಂಡು ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ.
ಈ Pushpa 2 ಅಲ್ಲಿ ಅವರು ತೆಗೆದುಕೊಂಡ ಹಣಕ್ಕೂ ಮತ್ತು ಅವರ ಪಾತ್ರಕ್ಕೂ ಸರಿ ಹೊಂದುತ್ತದೆ. ಅಂದರೆ ಅವರು ಯಾವುದೇ ರೀತಿಯಾಗಿ ಎಲ್ಲೂ ಕೂಡ ಯಾವುದೇ ರೀತಿಯಾಗಿ ಮಿಸ್ಟೇಕ್ ಮಾಡಿಲ್ಲ. ತಮ್ಮ 100% ಎಫರ್ಟನ್ನು ಹಾಕಿ ಮತ್ತು ಅವರ ಡೈಲಾಗ್ ಮತ್ತು ಅವರ ಬಾಡಿ ಲ್ಯಾಂಗ್ವೇಜನ್ನು ನೋಡಿದರೆ ನಿಮಗೆ ತಿಳಿಯುತ್ತೆ, ಅವರು ತಮ್ಮ 100%ನ್ನು ಈ ಮೂವಿಯಲ್ಲಿ ನೀಡಿದ್ದಾರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳಬೇಕಾದ್ರೆ Pushpa 2 movie ನನ್ನ ಪ್ರಕಾರ ಅನ್ಕೊಂಡ ಮಟ್ಟಿಗೆ ಸರಿ ಇಲ್ಲ. ಒಂದೊಂದು ಸೀನ್ಗಳನ್ನ ಬಿಟ್ಟರೆ ಅಷ್ಟೊಂದು ಮಟ್ಟಿಗೆ ಯಾವ ಸೀನ್ಗಳು ಕ್ಲಾರಿಟಿನ ಕೊಟ್ಟಿಲ್ಲ. ಮತ್ತು ಕ್ಲೈಮ್ಯಾಕ್ಸ್ ಮತ್ತು ಆ ಜಾತ್ರೆ ಸೀನ್ ಮಾತ್ರ ಸಖತ್ತಾಗಿವೆ. ಆ ಸೀನ್ಗಳು ಮಾತ್ರ ಬೆಸ್ಟ್ ಅಂತಾನೆ ಹೇಳ್ಬೋದು. ಈ ಎರಡು ಸೀನ್ಗಳನ್ನ ಬಿಟ್ಟರೆ ಈ ಮೂವಿಗೆ ನನ್ನ ರೇಟಿಂಗ್ ಬಂದ್ಬಿಟ್ಟು 100ಕ್ಕೆ ಒಂದು 60 ಕೊಡ್ಬೋದು ಅಷ್ಟೇ. ಅಂದರೆ ಅವು ಆ ಜಾತ್ರೆ ಸೀನ್ಗಳಿಗೋಸ್ಕರ 60 ಮತ್ತು ಅಲ್ಲು ಅರ್ಜುನ್ ಅವರ ಆ್ಯಕ್ಟಿಂಗೋಸ್ಕರ 60ನ್ನು ಕೊಡ್ಬೋದು. ಸ್ನೇಹಿತರೆ, ಇದಾಗಿತ್ತು Pushpa 2 ಮೂವಿಯ ಬಗ್ಗೆ ಒಂದು ಸಣ್ಣ ಡೀಟೇಲ್ಸು. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.